ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಹದಿನೆಂಟನೇ ಲೋಕಸಭಾ ಚುನಾವಣೆಯ ಅತ್ಯಂತ ಸನಿಹದ ಸಮಯದಲ್ಲಿ ನಾವಿದ್ದೇವೆ. ಇದೊಂದು ನಿರ್ಣಾಯಕವಾದ ಚುನಾವಣೆ, ಸತ್ಯ ಮತ್ತು ಸುಳ್ಳಿನ ನಡುವೆ ನಡೆಯುವಂತಹ ಚುನಾವಣೆ, ಅನ್ಯಾಯ ಅನೀತಿಯನ್ನು ಎದುರಿಸಲು ಬೇಕಾಗಿರುವಂತಹ ಚುನಾವಣೆ. ಕಳೆದ ಹತ್ತು ವರ್ಷಗಳಿಂದ ಈ ದೇಶವು ಸುಳ್ಳು, ಅನ್ಯಾಯ, ಅಕ್ರಮಗಳ ಒಂದು ಗೂಡಾಗಿದೆ. ಈ ಎಲ್ಲವನ್ನು ಈ ದೇಶದಿಂದ ಮುಕ್ತಗೊಳಿಸಲು ನಮಗೆ ಒದಗಿ ಬಂದಂತಹ ಒಂದು ಸುವರ್ಣ ಅವಕಾಶ ಈ ಲೋಕಸಭಾ ಚುನಾವಣೆ. ನಮಗೆ ನೀಡಿರುವಂತಹ ಒಂದು ಮತವನ್ನು ಅತ್ಯಂತ ಪ್ರಜ್ಞಾಪೂರ್ವಕರಾಗಿ, ಪ್ರಬುದ್ಧರಾಗಿ ನಿರ್ವಹಿಸುವ ಮೂಲಕ ಸಂವಿಧಾನ ನಮಗೆ ನೀಡಿರುವಂತಹ ಹಕ್ಕನ್ನು ಸಂವಿಧಾನದ ಉಳಿವಿಗಾಗಿ ನಾವು ಚಲಾಯಿಸಬೇಕು. ಆ ಮೂಲಕ ಈ ದೇಶವನ್ನು ಕೋಮುವಾದಿ ಚಿಂತನೆಗಳಿಂದ, ಈ ದೇಶವನ್ನು ಅನ್ಯಾಯದಿಂದ ನಾವು ರಕ್ಷಿಸಬೇಕಾಗಿದೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಕರ್ನಾಟಕದಲ್ಲಿ ಎರಡು ಘಟ್ಟದ ಮತದಾನ ನಡೆಯಲಿದೆ. ಮೊದಲನೆಯ ಘಟ್ಟ ಇದೇ ಬರುವ ಏಪ್ರಿಲ್ ಇಪ್ಪತ್ತಾರನೇ ದಿನ. ಈ ದಿನವು ಮೊದಲನೇ ಘಟ್ಟದ ಮತದಾನ ಪ್ರಕ್ರಿಯೆ ಕರ್ನಾಟಕದಲ್ಲಿ ನಡೆಯಲಿದೆ, ಕೆಲವು ಕಡೆ ನಡೆಯಲಿದೆ. ಇನ್ನೊಂದು ಘಟ್ಟ ಮೇ ಏಳನೇ ತಾರೀಕಿನಂದು. ಈ ಎರಡು ಘಟ್ಟದಲ್ಲೂ ಸಹ ಕ ಕರ್ನಾಟಕದ ಪ್ರಬುದ್ಧರಾದ ಜನತೆ ಈ ದೇಶವನ್ನು ರಕ್ಷಿಸಲು, ಈ ದೇಶದಲ್ಲಿ ಇದೀಗಾಗಲೇ ಆಡಳಿತದಲ್ಲಿರುವ ಸರ್ವಾಧಿಕಾರಿ ಮನೋಭಾವದ ಆಡಳಿತ ವ್ಯವಸ್ಥೆಯನ್ನು ಇಲ್ಲವಾಗಿಸಲು, ಸಂವಿಧಾನಬದ್ಧವಾದ ಒಂದು ಆಡಳಿತ ವ್ಯವಸ್ಥೆಯನ್ನು ಪುನಃಸ್ಥಾಪಿಸಲು ನಾವು ಮತದಾನವನ್ನು ಮಾಡಬೇಕು. ಈ ಮತದಾನದ ಸಂದರ್ಭದಲ್ಲಿ ಇದೀಗಾಗಲೇ ಕಾರ್ಪೊರೇಟ್ ಶಕ್ತಿಗಳಿಂದ, ಕೋಮುವಾದಿ ಶಕ್ತಿಗಳಿಂದ, ಭ್ರಷ್ಟಾಚಾರಿ ರಾಜಕಾರಣಿಗಳಿಂದ ತಮ್ಮ ಗೆಲುವಿಗಾಗಿ ಹಲವಾರು ವಿಧದ ಆಫರ್ಗಳು ಬಂದಿರಬಹುದು. ತೀರ್ಥಯಾತ್ರೆ ಹೋಗಲು, ಟೂರ್ ಹೋಗಲು, ಅನ್ಯತ ಅಥವಾ ಇನ್ನಿತರ ಕಾರ್ಯಕ್ರಮಗಳಲ್ಲಿ ತಲ್ಲೀನರಾಗಲು, ಮತನಾ ಮತದಾನದಿಂದ ಪ್ರಜೆಗಳನ್ನು ದೂರ ನಿಲ್ಲಿಸುವ ಹಲವು ಷಡ್ಯಂತ್ರಗಳು ಇದೀ ಇದೀಗಾಗಲೇ ನಡೆದಿದೆ. ಆದರೆ ಈ ಸಂದರ್ಭದಲ್ಲಿ ಇಂತಹ ದಾಲಕ್ಕೆ, ಇಂತಹ ಉರುಳಿಗೆ ಪ್ರಜ್ಞಾವಂತ ನಾಗರಿಕರು, ಪ್ರಜ್ಞಾವಂತ ಮತದಾರರು ಬೀಳಬಾರದು. ತಮ್ಮ ಮತವನ್ನು ಮತದಾನದ ದಿನದಂದು ಎಲ್ಲ ಒತ್ತಡವನ್ನು ಬದಿಗಿಟ್ಟು ಮತ ಚಲಾಯಿಸಲು ತಯಾರಾಗಬೇಕು. ಇನ್ನು ಹೊರ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ ನೆಲೆಸಿರುವಂತಹ ಕರ್ನಾಟಕದ ಯುವಕರು, ಕುಟುಂಬದವರು ಎಲ್ಲರೂ ಆ ದಿನಕ್ಕಾಗಿ ತಮ್ಮ ದಿನವನ್ನು, ರಜೆಯನ್ನು ತಯಾರುಗೊಳಿಸಿ, ರಜೆಯನ್ನು ಕೇಳಿ ಪಡೆದು ಮತದಾನ ಮಾಡಲು ಊರಿಗೆ ಮರಳಬೇಕು. ಏಕೆಂದರೆ ಒಂದು ವೇಳೆ ನಾವು ಇತರ ಚುನಾವಣೆಯಂತೆ ಇದನ್ನು ನಿರ್ಲಕ್ಷ್ಯ ವಹಿಸಿದರೆ ನಮಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಆಘಾತ ಉಂಟಾಗಬಹುದು. ನಮ್ಮ ಒಂದು ಉದಾಸೀನ ಈ ಚುನಾವಣೆಯಲ್ಲಿ ನಮ್ಮ ಸಂವಿಧಾನ ಪರವಾಗಿ ಆಡಳಿತ ಬರದಿದ್ದರೆ ಮುಂದಿನ ದಿನಗಳಲ್ಲಿ ಸಂವಿಧಾನ ಉಳಿವಿಗಾಗಿ ನಮ್ಮ ಹೋರಾಡುವ ಅಗತ್ಯತೆ ಉಂಟಾಗಬಹುದು. ನಮ್ಮ ಅನ್ಯಾಯವನ್ನು ಕಸಿದುಕೊಳ್ಳಬಹುದು. ಇದೀಗಾಗಲೇ ನಾವು ತಿಳಿದಿರುವಂತೆ ಕಳೆದ ಹತ್ತು ವರ್ಷಗಳಿಂದ ಬೆಲೆ ಏರಿಕೆ, ಅದೇ ರೀತಿ ಇನ್ಸೆಕ್ಯೂರ್ ವಾತಾವರಣ, ಶೈಕ್ಷಣಿಕವಾಗಿ ದೌರ್ಬಲ್ಯ, ಉದ್ಯೋಗದ ಕೊರತೆ, ನಿರುದ್ಯೋಗ, ಇನ್ನಿತರ ಹಲವಾರು ಕಾರ್ಯಕ್ರಮಗಳು ನಮ್ಮನ್ನು ಬಹಳವಾಗಿ ಕೊರಗಿಸಿಕೊಂಡಿದೆ, ನಮ್ಮ ಆರ್ಥಿಕವನ್ನು ದುರ್ಬಲಗೊಳಿಸಿದೆ. ಇದು ಇನ್ನೂ ಸಹ ಮುಂದುವರಿಯುತ್ತದೆ. ಆದ್ದರಿಂದ ನನ್ನೆಲ್ಲ ವೀಕ್ಷಕರು ಮತದಾನ ಮಾಡುವ ಮಾಡುವ ಬಗ್ಗೆ ಜಾಗೃತರಾಗಬೇಕು. ನಮ್ಮ ಒಂದು ಮತ ಸಂವಿಧಾನವನ್ನು ಅಳಿಸುವ ಮಟ್ಟಕ್ಕೆ ಹೋಗಬಾರದು. ನಮ್ಮ ಒಂದು ಮತ ಸಂವಿಧಾನವನ್ನು ಉಳಿಸುವ ಒಂದು ಹನಿಯಾಗಿ ರೂಪುಗೊಳ್ಳಬೇಕು. ಆದ್ದರಿಂದ ನನ್ನೆಲ್ಲ ವೀಕ್ಷಕರು ನಿಮ್ಮ ಸಮಯದ ಮತದಾನದ ದಿನದಂದು ಬೇರೆಲ್ಲಿಯೂ ಹೋಗದೆ, ಬೇರೆ ಯಾವ ಕಾರ್ಯಕ್ರಮದಲ್ಲೂ ತಲ್ಲಿರ ತಲ್ಲೀನರಾಗದೆ, ಎಲ್ಲ ಒತ್ತಡವನ್ನು ಬದಿಗಿಟ್ಟು ದಿನಾಂಕ ಏಪ್ರಿಲ್ ಇಪ್ಪತ್ತ ಆರನೇ ದಿನ ಶುಕ್ರವಾರ ಮತ್ತು ಮೇ ಏಳನೇ ದಿನದಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಸಂವಿಧಾನ ಉಳಿಸಲು ನಾವೆಲ್ಲರೂ ಒಗ್ಗೂಡಿ ಪ್ರಯತ್ನಿಸೋಣ. ಸಂವಿಧಾನವೇ ಈ ದೇಶದ ಅಸ್ಮಿತೆ, ಸಂವಿಧಾನವೇ ನಮಗೆಲ್ಲರಿಗೂ ರಕ್ಷಣೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ತಪ್ಪದೇ ಮತದಾನ ಮಾಡಿ.